ನಮಸ್ಕಾರ ಸ್ನೇಹಿತರೆ, ಅಮ್ಮನ ಅಡಿಗೆ ಮತ್ತು ನಮ್ಮ ಬದುಕು ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕ್ರಿಸ್ಪಿ ಚಿಲ್ಲಿ ಪೊಟೆಟೊ ಮಾಡಿ ತೋರಿಸುತ್ತೇನೆ, ಬನ್ನಿ ನೋಡೋಣ. ಇಲ್ಲಿ ನಾನು ನಾಲ್ಕೈದು ಆಲೂಗಡ್ಡೆ ಸಿಪ್ಪೆ ತೆಗೆದು ಈ ರೀತಿ ಉದ್ದಾಗಿ ಕಟ್ ಮಾಡಿ ನೀರಲ್ಲಿ ಹಾಕಿದ್ದೇನೆ. ನೀರಿಂದ ತೆಗೆದು ಒಂದು ಡಬರಿಯಲ್ಲಿ ಹಾಕಿ 3 ಚಮಚ ಮೈದಾ ಹಿಟ್ಟು, 3 ಚಮಚ ಕಾರ್ನ್ಫ್ಲವರ್ ಹಿಟ್ಟನ್ನು ಹಾಕಿದ್ದೇನೆ. ಇದರಲ್ಲಿ ನೀರು ಹಾಕೋದು ಅವಶ್ಯಕತೆ ಇಲ್ಲ, ಯಾಕಂದರೆ ನೀರಿಂದ ತೆಗೆದಿರ್ತೀವಲ್ಲ, ಅದೇ ಹಸಿಯಲ್ಲಿ ಹಿಟ್ಟು ಮಿಕ್ಸ್ ಆಗುತ್ತೆ. ಈಗ ಅರ್ಧ ಚಮಚ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, 1 ಚಮಚ ಅಚ್ಕಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಕಾಳುಮೆಣಸು ಪೌಡರು ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಚಮಚೆಯಿಂದ ಸರಿಯಾಗಿ ಮಿಕ್ಸ್ ಆಗ್ತಾ ಇಲ್ಲ. ಈಗ ನಾನು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಎಲ್ಲ ಆಲೂಗಡ್ಡೆಗೆ ಹತ್ತಬೇಕಲ್ಲ, ಆ ರೀತಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ನೋಡಿ, ಮಿಕ್ಸ್ ಮಾಡಿದ ನಂತರ ಎಲ್ಲ ಆಲೂಗಡ್ಡೆಗೆ ಈ ರೀತಿ ಹಿಟ್ಟು ಹತ್ತಿಕೊಳ್ಳಬೇಕು, ಆ ರೀತಿ ಮಿಕ್ಸ್ ಮಾಡಿಕೊಳ್ಳಿ. ಹಿಟ್ಟು ಮಿಕ್ಸ್ ಮಾಡುವಾಗ ಎಣ್ಣೆಯನ್ನು ಕಾಯಲಿಕ್ಕಿಟ್ಟಿದ್ದೆ. ಈಗ ಎಣ್ಣೆ ಕಾಯ್ದಿದೆ, ಫ್ರೈ ಮಾಡುತ್ತೇನೆ, ಬನ್ನಿ ನೋಡೋಣ. ಈಗ ನೋಡಿ, ಈ ರೀತಿ ಒಂದೊಂದೇ ಬಿಡಬೇಕಾಗುತ್ತೆ. ಒಂದೇ ಸಲಕ್ಕೆ ತಗೊಂಡು ಎಣ್ಣೆಯಲ್ಲಿ ಹಾಕಿದರೆ ಪೂರ ಮುದ್ದೆ ಮುದ್ದೆ ಆಗುತ್ತೆ, ಅದು ಸರಿಯಾಗಿ ಕ್ರಿಸ್ಪಿ ಆಗುವುದಿಲ್ಲ. ಅದಕ್ಕಾಗಿ ಈಗ ಹೊಳೆಸಿ ಹಾಕುತ್ತೇನೆ. ಮೀಡಿಯಮ್ ಗ್ಯಾಸಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಕ್ರಿಸ್ಪಿ ಆದ ನಂತರ ನಿಮಗೂ ಕೂಡ ಗೊತ್ತಾಗುತ್ತೆ. ನೋಡಿ, ಈಗ ಕ್ರಿಸ್ಪಿ ಆಗಿದೆ, ತೆಗೆದುಕೊಳ್ಳುತ್ತೇನೆ. ನೋಡಿ, ಸ್ವಲ್ಪ ಕೂಡ ನೀರು ಹಾಕಿಲ್ಲ ಅಂದರೂ ಕೂಡ ಹೇಗೆ ನೀರು ಬಿಟ್ಟುಕೊಂಡಿದೆ. ಅದಕ್ಕಾಗಿ ಸ್ವಲ್ಪ ಕೂಡ ನೀರು ಹಾಕದೆ ಮಿಕ್ಸ್ ಮಾಡಿಕೊಳ್ಳಬೇಕಾಗುತ್ತೆ. ಆಲೂಗಡ್ಡೆ ಎಷ್ಟು ಹಾಕ್ತೀರಿ ನೋಡಿ, ಆ ಪ್ರಕಾರ ಹಿಟ್ಟನ್ನು ಹಾಕಿಕೊಳ್ಳಿ. ಬೇಕಂದರೆ ಸಾಸೊಟ್ಟಿಗೆ ಹೀಗೆ ಕೂಡ ಕೊಡ್ಬೋದು, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಎಲ್ಲವನ್ನು ಫ್ರೈ ಮಾಡಿ ಆಯಿತು. ಅದಕ್ಕೆ ಗ್ರೇವಿ ಮಾಡುತ್ತೇನೆ, ಬನ್ನಿ ನೋಡೋಣ. ಗ್ಯಾಸ್ ಚಾಲೂ ಮಾಡಿ ಕರುಬಳಿಗೆ ಇಟ್ಟಿದ್ದೇನೆ. ಕರುಬಳಿಗೆ ಕಾದ ನಂತರ 3ರಿಂದ 4 ಚಮಚ ಎಣ್ಣೆ ಹಾಕಿ ಸಣ್ಣಾಗಿ ಕಟ್ ಮಾಡಿರುವ ಬೆಳ್ಳುಳ್ಳಿ, ತುರಿದಿಟ್ಟಿರುವ ಅಲ್ಲ, ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡುತ್ತೇನೆ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿಕೊಳ್ಳಿ, ತುಂಬಾ ಟೇಸ್ಟ್ ಬರುತ್ತೆ. 2 ಉದ್ದಾಗಿ ಕಟ್ ಮಾಡಿರುವ ಹಸಿಮೆಣಸಿನಕಾಯಿ, ನೀವು ಖಾರ ಎಷ್ಟು ತಿಂತೀರಿ ನೋಡಿ, ಆ ಪ್ರಕಾರ ಹಾಕಿಕೊಳ್ಳಿ. ಮತ್ತು 1 ಚಮಚ ಬಿಳಿ ಎಳ್ಳನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳುತ್ತೇನೆ. ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಬಾಕ್ಸ್ ಥರ ಕಟ್ ಮಾಡಿರುವ 2 ಉಳ್ಳಾಗಡ್ಡಿಯನ್ನು ಹಾಕ್ತಾ ಇದ್ದೇನೆ. ಉಳ್ಳಾಗಡ್ಡಿ ಮತ್ತು ಕ್ಯಾಪ್ಸಿಕಮ್ಮು ಜಾಸ್ತಿ ಫ್ರೈ ಮಾಡಬೇಡಿ, ಟೇಸ್ಟ್ ಬರುವುದಿಲ್ಲ. ಈಗ ಒಂದು ಉದ್ದಾಗಿ ಕಟ್ ಮಾಡಿರುವ ಕ್ಯಾಪ್ಸಿಕಮನ್ನು ಹಾಕುತ್ತೇನೆ. ಈಗ ನೋಡಿ, ಉಳ್ಳಾಗಡ್ಡಿ ಮತ್ತು ಕ್ಯಾಪ್ಸಿಕಮ್ಮು ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲ ಸಾಸನ್ನು ಹಾಕಿಕೊಳ್ಳುತ್ತೇನೆ. 1 ಚಮಚ ಸೋಯಾ ಸಾಸ್, 1 ಅರ್ಧ ಚಮಚ ರೆಡ್ ಚಿಲ್ಲಿ ಸಾಸ್, 2 ಚಮಚ ಶೇಜ್ವಾನ್ ಸಾಸ್, 1 ಚಮಚ ಟೊಮೆಟೊ ಸಾಸ್ ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಸೋಯಾ ಸಾಸ್ ಮಾತ್ರ ಕಮ್ಮಿ ಹಾಕಿಕೊಳ್ಳಿ, ಯಾಕಂದರೆ ತುಂಬಾ ಹುಳಿ ಆಗುತ್ತೆ, ಅದಕ್ಕಾಗಿ. ಉಳ್ಳಾಗಡ್ಡಿ ತಪ್ಪಲವನ್ನು ಕಟ್ ಮಾಡಿ ಸೈಡಲ್ಲಿ ಇಟ್ಟಿದ್ದೇನೆ. ಅದರ ಮೇಲಿರುವ ಸಣ್ಣ ಉಳ್ಳಾಗಡ್ಡಿಯನ್ನು ಕಟ್ ಮಾಡಿ ಇದರಲ್ಲಿ ಹಾಕಿದ್ದೇನೆ. ಈಗ ಇಲ್ಲಿ ಒಂದು ವಾಟಿ ನೀರು ಹಾಕ್ತಾ ಇದ್ದೇನೆ ಗ್ರೇವಿ ಮಾಡಲಿಕ್ಕೆ.
ನೀರು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಅರ್ಧ ಚಮಚ ಕಾಳುಮೆಣಸು ಪೌಡರನ್ನು ಹಾಕುತ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಈಗ ಕುದಿ ಬಂದಿದೆ. ಒಂದು ವಾಟಿಯಲ್ಲಿ ಸ್ವಲ್ಪ ನೀರನ್ನು ಹಾಕಿ 1 ಚಮಚ ಕಾರ್ನ್ಫ್ಲವರ್ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ರೇವಿಯಲ್ಲಿ ಹಾಕುತ್ತೇನೆ. ಗ್ರೇವಿ ನೋಡಿ, ನಿಮಗೆ ಎಷ್ಟು ಗಟ್ಟಿ ಬೇಕು ನೋಡಿ, ಆ ಪ್ರಕಾರ ಹಾಕಿಕೊಳ್ಳಿ. ಇಲ್ಲಿ ನಾನು 4 ಚಮಚ ಹಾಕಿದ್ದೇನೆ. ಈಗ ನೋಡಿ, ಗ್ರೇವಿ ಇಷ್ಟು ಗಟ್ಟಿ ಆದರೆ ಸಾಕು. ಒಂದೆರಡು ನಿಮಿಷ ಕುದಿಸಿ ಗ್ಯಾಸು ಬಂದ್ ಮಾಡುತ್ತೇನೆ. ಗ್ಯಾಸ್ ಬಂದ್ ಮಾಡಿ ಫ್ರೈ ಮಾಡಿಟ್ಟಿದ್ವಲ್ಲ ಆಲೂಗಡ್ಡೆಯನ್ನು ಹಾಕಿಕೊಳ್ಳುತ್ತೇನೆ. ಇಲ್ಲಿ ಗ್ಯಾಸ್ ಬಂದ್ ಮಾಡಿ ಹಾಕಬೇಕಾಗುತ್ತೆ, ಅಂದರೆ ಪೊಟೆಟೊ ಕ್ರಿಸ್ಪಿಯಾಗಿಯೇ ಇರುತ್ತೆ, ಅದಕ್ಕಾಗಿ. ಇಲ್ಲಿ ನೋಡಿ, ಗ್ರೇವಿ ಒಟ್ಟಿಗೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕಾಗುತ್ತೆ. ಈಗ ಸಣ್ಣಾಗಿ ಕಟ್ ಮಾಡಿರುವ ಉಳ್ಳಾಗಡ್ಡಿ ತಪ್ಪಲ ಮತ್ತು ಕೊತ್ತಂಬರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚುತ್ತೇನೆ. ನಿಮಗೆ ಖಾರ ಕಮ್ಮಿ ಬೇಕಂದರೆ ಕಾಳುಮೆಣಸು ಪೌಡರನ್ನು ಸ್ಕಿಪ್ ಮಾಡಿಕೊಳ್ಳಿ. ನೋಡಿ, ಕ್ರಿಸ್ಪಿ ಚಿಲ್ಲಿ ಪೊಟೆಟೊ ರೆಡಿ ಆಯಿತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ತುಂಬಾ ಸೂಪರಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.